ಎಲ್ಲರಿಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಇವತ್ತು ಸ್ನೇಹಿತರೆ, ಮಹಾದೇವ ದೇವರ ದೇವ ಮಹಾದೇವನ 19 ಅವತಾರಗಳ ಬಗ್ಗೆ ಮಾಹಿತಿಯನ್ನು ಕೊಡಲು ಈ ವಿಡಿಯೋವನ್ನು ತಂದಿದ್ದೇನೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ ಹಾಗೂ ಮಹಾದೇವನ ಕೃಪೆಗೆ ಪಾತ್ರರಾಗಿ. ಮಹಾದೇವನು ಶ್ರೀ ಮಹಾವಿಷ್ಣುವಿನ ರೀತಿಯಲ್ಲೇ ಹಲವಾರು ಅವತಾರಗಳನ್ನೆತ್ತಿ ಭೂಮಿಯಲ್ಲಿ ಒಂದು ಸ್ಪಷ್ಟ ಸಂದೇಶಗಳನ್ನು ಕೊಡುತ್ತಾ ಬಂದಿದ್ದಾನೆ. ಆ ಮಹಾದೇವನ 19 ಅವತಾರಗಳ ಬಗ್ಗೆ ನಿಮಗೆಷ್ಟು ಗೊತ್ತು? ಹಲವಾರು ಹೆಸರುಗಳಿಂದ ಮಹಾಶಿವನನ್ನು ಕರೆಯುತ್ತೇವೆ. ಭೋಲೆನಾಥ, ಮಹಾದೇವ, ದೇವರ ದೇವ, ಶಂಕರ, ಶ್ರೀಕಂಠ, ವಿಷಕಂಠ ಮುಂತಾದ ಗಿರೀಶ, ಕಲ್ಲೇಶ, ಮಲ್ಲೇಶ ಸೋಮನಾಥ, ಹೀಗೆ ಬಹಳಷ್ಟು ಹೆಸರುಗಳಿಂದ ಅವನನ್ನು ಕರೆಯುತ್ತೇವೆ. ಇಂಥ ಪರಶಿವನೂ ಸಹ 19 ಅವತಾರಗಳಲ್ಲಿ ಭೂಮಿಗೆ ಬಂದು ಇಲ್ಲಿ ತನ್ನ ಕೆಲಸವನ್ನು ಮುಗಿಸಿ ಭೂಮಿಯಲ್ಲಿರುವ ಪ್ರತಿಯೊಂದು ಜೀವಿಗೂ ತನ್ನದೇ ಆದ ಸಂದೇಶವನ್ನು ನೀಡುತ್ತಾ ಬಂದಿದ್ದಾನೆ. ಅಂತ ಕೈಲಾಸವಾಸಿ, ಸ್ಮಶಾನವಾಸಿ ಭಗವಾನ್ ಶಿವ ಹಿಂದೂ ತ್ರಿಮೂರ್ತಿಗಳಲ್ಲಿ ಅತ್ಯುನ್ನತ ದೇವತೆಗಳಲ್ಲಿ ಒಬ್ಬರು. ಜಗತ್ ಪಿತಾಮಹ ಶಿವ ಪ್ರಕೃತಿ ಅಥವಾ ಪ್ರಪಂಚದ ಸಮತೋಲನ ಕಾಪಾಡಲು ಅನೇಕ ಅವತಾರಗಳನ್ನು ಎತ್ತಿ ಬಂದಿದ್ದಾನೆ. ಭೋಲೆನಾಥ, ಮಹಾದೇವ, ಶಂಕರ ಮತ್ತು ಇತರ ಹೆಸರುಗಳೆಂದು ಕರೆಯಲ್ಪಡುವ ಶಿವನು ಬಹು ಉದ್ದೇಶಗಳನ್ನು ಪೂರೈಸಲು ಹಲವಾರು ಬಾರಿ ಅವತರಿಸಿ ಭೂಮಿಗೆ ಬಂದಿದ್ದಾನೆ. ಶಿವನ 19 ಅವತಾರಗಳನ್ನು ಈ ಕೆಳಕಂಡಂತೆ ವಿವರಿಸಬಹುದಾಗಿದೆ. ಮೊದಲನೇ ಅವತಾರ ಪಿಪ್ಲಾದ ಅವತಾರ. ಪಿಪ್ಲಾದ ಅವತಾರವು ಭಗವಾನ್ ಶಿವನ ಈ ಅವತಾರವು ಋಷಿ ದಧೀಚಿ ಮಗನ ರೂಪದ್ದಾಗಿದೆ. ಋಷಿ ದಧೀಚಿ ದಂಪತಿಗೆ ಪಿಪ್ಲಾದ ಎಂಬ ಹೆಸರಿನ ಮಗನಾಗಿ ಶಿವ ಅವತರಿಸುತ್ತಾರೆ. ಒಮ್ಮೆ ಶನಿ ದೆಸೆಯಿಂದಾಗಿ ದಧೀಚಿ ಮುನಿಗಳಿಗೆ ಮನೆ ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ ಬರುತ್ತದೆ. ಇದರಿಂದಾಗಿ ಕೋಪಗೊಂಡ ಪಿಪ್ಲಾದನು ಶನಿಯನ್ನು ಶಪಿಸಿ ಗ್ರಹಕಾಯ ಸ್ಥಾನದಿಂದಲೇ ಹೊರಹಾಕುತ್ತಾನೆ. ಇದರಿಂದ ಶನಿ ಮತ್ತೆ ಪ್ರಾರ್ಥಿಸಿ ಅವನ ಪ್ರಾರ್ಥನೆಗೆ ಮನ್ನಿಸಿ 16 ವರ್ಷದ ಪ್ರಾಯದೊಳಗಿನ ಯಾರಿಗೂ ತೊಂದರೆ ಕೊಡದಂತೆ ಶನಿಯಿಂದ ಮಾತು ಪಡೆದು ಅವನನ್ನು ಮತ್ತೆ ಗ್ರಹಕಾಯದ ಸ್ಥಾನಕ್ಕೆ ಮರಳಿಸುತ್ತಾನೆ. ಇದರಿಂದ ಶಿವನ ಈ ಅವತಾರವಾದ ಪಿಪ್ಲಾದ ಅವತಾರವನ್ನು ಪೂಜಿಸುವುದರಿಂದ ನಮಗೆ ಶನಿ ದೋಷದಿಂದ ಮುಕ್ತಿ ಪಡೆಯಬಹುದು ಎನ್ನಲಾಗಿದೆ.
ಎರಡನೇ ಅವತಾರ ನಂದಿ ಅವತಾರ. ಶಿವನ ಈ ರೂಪವು ಶಿಲಾದ ಋಷಿಗೆ ಜನಿಸಿದ ಮಗುವಿನದ್ದಾಗಿದೆ. ಶಿಲಾದ ಋಷಿಯು ಶಿವನ ಆಶೀರ್ವಾದವನ್ನು ಪಡೆಯಲು ತೀವ್ರ ತಪಸ್ಸು ಮಾಡಿದರು ಮತ್ತು ಅಮರನಾಗಿ ಉಳಿಯುವ ಮಗುವನ್ನು ಕೇಳಿದರು. ಆಗ ಋಷಿಯ ಭಕ್ತಿಯಿಂದ ಸಂತೋಷಗೊಂಡ ಶಿವನು ನಂದಿಯಾಗಿ ಜನ್ಮ ತಾಳಿದನು. ಮುಂದಿನ ಅವತಾರ ವೀರಭದ್ರ ಅವತಾರ. ಶಿವನ ಬಹುಕೋಪದ ಅವತಾರ ಇದು ಅಂತ ಹೇಳಬಹುದಾಗಿದೆ. ಶಿವನ ವೀರಭದ್ರ ಅವತಾರವು ಅವನ ಉಗ್ರ ರೂಪಗಳಲ್ಲಿ ಒಂದಾಗಿದೆ. ಪ್ರಜಾಪತಿ ದಕ್ಷನ ಯಜ್ಞಕುಂಡದಲ್ಲಿ ತನ್ನ ಪತ್ನಿ ಸತಿಯ ಮರಣದ ನಂತರ ಶಿವನು ಉಗ್ರರೂಪ ತಾಳಿ ಕೋಪದಿಂದ ತನ್ನ ಕೂದಲೊಂದನ್ನು ಕಿತ್ತು ಬಿಸಾಡಿ ಆ ಕೂದಲಿನ ಎಳೆಯಿಂದ ಹುಟ್ಟಿದವನೇ ವೀರಭದ್ರ ಮತ್ತು ರುದ್ರಕಾಳಿ ಎಂದು ಹುಟ್ಟಿಕೊಳ್ಳುತ್ತಾರೆ. ಕೊನೆಗೆ ಶಿವನ ವೀರಭದ್ರ ರೂಪವು ರಾಜ ದಕ್ಷನ ತಲೆಯನ್ನು ಕತ್ತರಿಸಿ ಯಜ್ಞಕುಂಡಕ್ಕೆ ಬೀಳುವಂತೆ ಮಾಡುತ್ತದೆ. ನಾಲ್ಕನೇ ಅವತಾರ ಭೈರವ ಅವತಾರ. ಭೈರವ ಅಥವಾ ಕಾಲಭೈರವ ಅವತಾರವು ಶಿವನ ರುದ್ರ ಅವತಾರಗಳಲ್ಲಿ ಇದು ಕೂಡ ಒಂದಾಗಿದೆ. ದಂಡಪಾಣಿ ಎಂದು ಕರೆಯಲ್ಪಡುವ ಭೈರವ ಅವತಾರವು ದುರಾಸೆ, ಕಾಮ ಮತ್ತು ಸೊಕ್ಕಿನವರನ್ನು ಶಿಕ್ಷಿಸುತ್ತದೆ ಎಂದು ನಂಬಲಾಗಿದೆ. ಈ ಋಣಾತ್ಮಕ ಲಕ್ಷಣಗಳು ಸಾಮಾನ್ಯವಾಗಿ ಒಬ್ಬರ ಅವನತಿಗೆ ಕಾರಣವಾಗುತ್ತವೆ ಮತ್ತು ಇದುವೇ ಭೈರವನ ಅವತಾರದ ಉದ್ದೇಶವೂ ಕೂಡ ಆಗಿದೆ. ಬ್ರಹ್ಮನಿಗೆ ತಾನೇ ಶ್ರೇಷ್ಠನೆಂಬ ಅಹಂಕಾರವಿತ್ತು. ಆಗ ಶಿವನು ಇದೇ ಭೈರವನ ಅವತಾರವೆತ್ತಿ ಬ್ರಹ್ಮನ ಐದನೇ ಶಿರಸ್ಸನ್ನು ಕಡಿದದ್ದು. ಅಲ್ಲದೆ ಮತ್ತೊಂದು ಕಡೆ ಸತಿಯ ದೇಹದ ತುಂಡರಿಸಿದ ತುಂಡುಗಳಿಂದ ನಿರ್ಮಾಣವಾದ ಶಕ್ತಿಪೀಠಗಳನ್ನು ಸಂರಕ್ಷಣೆ ಮಾಡಲು ಈ ಕಾಲಭೈರವನಿಗೆ ಹೊಣೆ ಕೊಡುತ್ತಾನೆ ಶಿವ. ಈ ಭೈರವ ಅವತಾರಕ್ಕೆ ಈ ಹೊಣೆಯನ್ನು ಕೂಡ ನೀಡಲಾಗಿದೆ. ಮುಂದಿನ ಅವತಾರ ಅಶ್ವತ್ಥಾಮನ ಅವತಾರ. ದ್ರೋಣಾಚಾರ್ಯರು ಶಿವನನ್ನು ಮೆಚ್ಚಿಸಲು ತಪಸ್ಸನ್ನು ಮಾಡಿದಾಗ ಭಗವಂತ ತನ್ನ ಮಗನಾಗಿ ಜನಿಸಬೇಕೆಂದು ಅವರು ಬಯಸಿದ್ದರು. ಆದ್ದರಿಂದ ಗುರು ದ್ರೋಣಾಚಾರ್ಯರ ಭಕ್ತಿಯಿಂದ ಸಂತಸಗೊಂಡ ಶಿವನು ಮಹಾಭಾರತದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಸಮರ್ಥ ಯೋಧನಾಗಿ ಅಶ್ವತ್ಥಾಮನಾಗಿ ಜನ್ಮ ತಾಳುತ್ತಾರೆ. ಅಲ್ಲದೆ ಮತ್ತೊಂದೆಡೆ ರೀತಿ ಉಲ್ಲೇಖವಾಗಿದೆ, ಶಿವನು ಸಮುದ್ರ ಮಂಥನದ ನಂತರ ಹಾಲಾಹಲ ಕುಡಿದ ಶಿವನಿಂದ ಹೊರಹೊಮ್ಮಿದ ವಿಷ ಪುರುಷನೇ ನಂತರ ದುಷ್ಟ ಕ್ಷತ್ರಿಯರನ್ನು ಕೊಲ್ಲಲು ಆಶೀರ್ವಾದ ಪಡೆದು ಭಾರದ್ವಾಜರ ಮೊಮ್ಮಗನಾಗಿ ಜನಿಸಿದನು. ಇದೇ ವಿಷಪುರುಷನೇ ದ್ರೋಣ ಮತ್ತು ಕೃಪೆಗೆ ಮಗನಾಗಿ ಜನಿಸಿದ ಅಶ್ವತ್ಥಾಮ ಎನ್ನಲಾಗಿದೆ. ಇದು ಕೂಡ ಶಿವನ ಅವತಾರಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗಿದೆ ಹಾಗೂ ಶಿವಪುರಾಣಗಳ ಉಲ್ಲೇಖವಿದೆ.
ಆರನೇ ಅವತಾರ ಶರಭ ಅವತಾರ. ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನು ಕೊಂದ ವಿಷ್ಣುವಿನ ಅವತಾರವಾದ ಉಗ್ರ ನರಸಿಂಹನನ್ನು ಶಾಂತಗೊಳಿಸಲು ಶಿವನು ಈ ರೂಪವನ್ನು ತಾಳಿದ ಎನ್ನಲಾಗಿದೆ. ಶಿವ ಸಿಂಹ ಮತ್ತು ಪಕ್ಷಿಯನ್ನೊಳಗೊಂಡ ಕಾಯದ ಶರಭ ಅವತಾರ ಇದಾಗಿದೆ. ಈ ಅವತಾರವನ್ನು ಶರಭೇಶ್ವರ ಅಥವಾ ಶರಭೇಶ್ವರ ಮೂರ್ತಿ ಎಂದು ಕರೆಯುತ್ತಾರೆ. ಈ ಶರಭೇಶ್ವರ ಮೂರ್ತಿಯು ಭಗವಾನ್ ಮಹಾವಿಷ್ಣುವಿನ ಉಗ್ರ ನರಸಿಂಹ ಅವತಾರವನ್ನು ಕೊನೆಗಾಣಿಸುತ್ತದೆ. ಅಂದರೆ ಅದನ್ನು ಶಾಂತಗೊಳಿಸಿ ಉಗ್ರ ನರಸಿಂಹನ ಅವತಾರವನ್ನು ಕೊನೆಗಾಣಿಸಲಾಗುತ್ತದೆ. ಮುಂದಿನ ಅವತಾರ ಗೃಹಪತಿ ಅವತಾರ. ಭಗವಾನ್ ಶಿವನ ಗೃಹಪತಿ ಅವತಾರವು ನರ್ಮದಾ ದಡದಲ್ಲಿ ವಾಸಿಸುತ್ತಿದ್ದ ವಿಶ್ವನರ್ ಎಂಬ ಋಷಿ ಮತ್ತು ಅವರ ಪತ್ನಿ ಸುಚಿಸ್ಮತಿಗೆ ಜನಿಸಿದ ಮಗುವಿನದ್ದಾಗಿದೆ. ಋಷಿಯ ಪತ್ನಿಯು ಶಿವನನ್ನು ತನ್ನ ಮಗನಾಗಿ ಜನಿಸಬೇಕೆಂದು ಬಯಸುತ್ತಾಳೆ. ಆದ್ದರಿಂದ ಋಷಿಯು ಕಾಶಿಯಲ್ಲಿ ತೀವ್ರ ತಪಸ್ಸನ್ನು ಮಾಡುತ್ತಾರೆ. ಕೆಲವು ದಿನಗಳ ನಂತರ ವಿಶ್ವಾನರ ಭಕ್ತಿಯಿಂದ ಸಂತೋಷಗೊಂಡ ಶಿವನು ಋಷಿ ಮತ್ತು ಅವನ ಹೆಂಡತಿಗೆ ಗೃಹಪತಿಯಾಗಿ ಜನಿಸಿದನು. ವೇದಗಳಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದ ಈತನು ಗ್ರಹದಶೆಯಿಂದ ತನ್ನ ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಬಹುದೆಂದು ತಿಳಿದು ಬಂತು. ಕಾಶಿ ಹೋಗಬೇಕೆಂಬ ಇವನ ಆಸೆ ಇಂದ್ರನಿಂದಾಗಿ ಮೊಟಕುಗೊಂಡಾಗ ಸ್ವಯಂ ಶಿವನೇ ಇವನ ರಕ್ಷಣೆಗೆ ಬಂದು ಕಾಲವಜ್ರನೇ ಬಂದರೂ ಕೊಲ್ಲಲು ಸಾಧ್ಯವಿಲ್ಲವೆಂಬ ಆಶೀರ್ವದಿಸಿದನು. ಗೃಹಪತಿ ಆರಾಧಿಸಿದ್ದ ಶಿವಲಿಂಗವು ನಂತರ ಅಗ್ನೀಶ್ವರ ಲಿಂಗ ಎಂದು ಕರೆಯಲಾಯಿತು. ಶಿವನು ಗೃಹಪತಿಯನ್ನು ಎಲ್ಲ ದಿಕ್ಕುಗಳ ದೇವತೆಗಳನ್ನಾಗಿಸಿ ಅನುಗ್ರಹ ಮಾಡುತ್ತಾನೆ. ಮುಂದಿನ ಅವತಾರ ದೂರ್ವಾಸ ಋಷಿಗಳ ಅವತಾರ. ಭಗವಾನ್ ಶಿವನ ಈ ಅವತಾರವು ಋಷಿ ಅತ್ರಿ ಮತ್ತು ಅವರ ಪತ್ನಿ ಅನಸೂಯರಿಗೆ ಜನಿಸಿದ ದೂರ್ವಾಸ ಮುನಿಯದ್ದಾಗಿದೆ. ವಿಶ್ವದ ಶಿಸ್ತನ್ನು ಸಂರಕ್ಷಿಸಲು ಶಿವನು ಈ ಅವತಾರವನ್ನು ತಾಳಿದರು. ಮಹಾಮುನಿಯಾದ ದೂರ್ವಾಸರು ತನ್ನ ಕೋಪಕ್ಕೆ ಹೆಸರುವಾಸಿಗಳಾಗಿದ್ದರು. ಇವರ ಕೋಪ ಕಡುಕೋಪಕ್ಕೆ ಪ್ರತಿಯೊಬ್ಬ ದೇವಾನುದೇವತೆಗಳು ಹಾಗೂ ಪ್ರಜೆಗಳು ಪ್ರತಿಯೊಬ್ಬರೂ ತತ್ತರಗುಟ್ಟು ನಡುಗುತ್ತಿದ್ದರು ಎಂಬ ವದಂತಿ ಉಲ್ಲೇಖವಾಗಿದೆ. ಮುಂದಿನ ಅವತಾರ ವೃಷಭ ಅವತಾರ. ಈ ಅವತಾರಕ್ಕೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ವಿಷ್ಣುವು ರಾಕ್ಷಸರನ್ನು ಮೋಸ ಮಾಡಲು ಅತಿ ಹೆಚ್ಚು ಸುಂದರಿಯರಾದ ಮಾಯಾಮೋಹಿನಿಯರನ್ನು ಸೃಷ್ಟಿಸಿದರು. ಈ ಸುಂದರಿಯರಿಗೆ ಮಾರು ಹೋದ ರಾಕ್ಷಸರು ಅವರನ್ನೆಲ್ಲ ಕರೆದುಕೊಂಡು ಪಾತಾಳ ಲೋಕಕ್ಕೆ ಹೋದರು. ಬಳಿಕ ಅವರು ದೇವತೆಗಳಿಂದ ಅಮೃತವನ್ನು ವಶಪಡಿಸಲು ಬಂದಾಗ ವಿಷ್ಣುವು ಅವರನ್ನೆಲ್ಲರನ್ನು ಸಂಹರಿಸಲು ಪಾತಾಳ ಲೋಕಕ್ಕೆ ಹೋದನು. ಆದರೆ ಅಲ್ಲಿ ಅವನು ತನ್ನದೇ ಮಾಯಾಜಾಲಕ್ಕೆ ಬಿದ್ದುದರ ಫಲವಾಗಿ ಅವನಿಗೆ ಅನೈತಿಕವಾಗಿ ಹಲವು ಕ್ರೂರಿ ಮಕ್ಕಳು ಹುಟ್ಟಿದವು. ಇವು ದೇವತೆಗಳಿಗೆ ಇನ್ನಿಲ್ಲದಂತೆ ತೊಂದರೆ ಕೊಡಲಾರಂಭಿಸಿದವು. ಆಗ ಶಿವನು ವೃಷಭ ಅವತಾರವೆತ್ತಿ ಆ ದುಷ್ಟ ಸಂತತಿಗಳನ್ನೆಲ್ಲ ನಾಶ ಮಾಡಿದರು. ವಿಷ್ಣುವು ಈ ವೃಷಭದೊಂದಿಗೆ ಕಾಳಗಕ್ಕೆ ನಿಂತರೂ ಕೊನೆಗೆ ಇದು ಮಹಾಶಿವನ ಅವತಾರವೆಂದು ತಿಳಿದ ನಂತರ ವೈಕುಂಠಕ್ಕೆ ಮರಳುತ್ತಾರೆ ಮಹಾವಿಷ್ಣು. ಮುಂದಿನ ಅವತಾರ ಯತಿನಾಥ ಅವತಾರ. ಭಗವಾನ್ ಶಿವನು ಯತಿನಾಥ ಅವತಾರವು ಆತಿಥ್ಯಕ್ಕೆ ಹೆಸರುವಾಸಿಯಾಗಿದೆ. ಹಾಗೆ ಬುಡಕಟ್ಟು ದಂಪತಿಗಳನ್ನು ಪರೀಕ್ಷಿಸಲು ಎತ್ತಿದ ಅವತಾರ ಇದಾಗಿದೆ. ಅಹುಕ ಎಂಬ ಶಿವಭಕ್ತ ಬುಡಕಟ್ಟು ವ್ಯಕ್ತಿ ತನ್ನ ಪತ್ನಿಯೊಂದಿಗೆ ಚಿಕ್ಕದೊಂದು ಗುಡಿಸಲಲ್ಲಿ ವಾಸವಾಗಿದ್ದರು. ಒಂದು ದಿನ ಶಿವನು ಯತಿನಾಥನೆಂಬ ಅತಿಥಿಯಾಗಿ ಗುಡಿಸಲಿಗೆ ಭೇಟಿ ಮಾಡಿದನು. ಗುಡಿಸಲು ಚಿಕ್ಕದಿದ್ದ ಕಾರಣ ಯತಿನಾಥನಿಗೆ ಒಳಗೆ ಮಲಗಲು ಹೇಳಿ ತಾನು ಗುಡಿಸಲಿನ ಒಳಗೆ ಮಲಗಿದ್ದನು. ಆ ವೇಳೆ ಕ್ರೂರ ಮೃಗವೊಂದು ಮಲಗಿದ್ದ ಅಹುಕನನ್ನು ಕೊಂದು ಹಾಕಿತು. ಈ ನೋವನ್ನು ತಾಳಲಾರದೆ ಪತ್ನಿ ಕೂಡ ಜೀವತ್ಯಾಗಕ್ಕೆ ಮುಂದಾಗುತ್ತಾಳೆ. ಆಗ ಯತಿನಾಥನು ತನ್ನ ನಿಜ ರೂಪ ತಾಳಿ ಮುಂದಿನ ಜನ್ಮದಲ್ಲಿ ನೀವಿಬ್ಬರು ನಳ ಮತ್ತು ದಮಯಂತಿ ಎಂಬ ಹೆಸರಿನಲ್ಲಿ ಸತಿಪತಿಯರಾಗಿ ಸೇರುವಂತೆ ಅನುಗ್ರಹಿಸುತ್ತಾನೆ. ಮುಂದಿನ ಅವತಾರ ಹನುಮಾನ ಅವತಾರ. ಹನುಮಂತನನ್ನು ಶಿವನ 11ನೇ ಅವತಾರ ಎಂದು ಹೇಳಲಾಗುತ್ತದೆ. ಅವರು ಮಾತಾ ಅಂಜನಿ ಮತ್ತು ಕೇಸರಿಗೆ ಜನಿಸಿದವರು. ಸಮುದ್ರ ಮಂಥನದ ಸಮಯದಲ್ಲಿ ವಿಷ್ಣು ತಾಳಿದ ಮೋಹಿನಿ ಅವತಾರವನ್ನು ಮೆಚ್ಚಿಕೊಂಡ ಶಿವನ ವೀರ್ಯವು ನೆಲಕ್ಕೆ ಬಿದ್ದಾಗ ಅವನ ಅನುಮತಿಯಿಂದಲೇ ಸಪ್ತಋಷಿಗಳು ಅದನ್ನು ಅಂಜನಿಯಳ ಗರ್ಭದಲ್ಲಿ ಸ್ಥಾಪಿಸುತ್ತಾರೆ. ಈ ರೀತಿ ಹನುಮಂತನ ಜನನವಾಗುತ್ತದೆ. ಹೀಗೆ ಅಂಜನಿ ಹಾಗೂ ಕೇಸರಿಯ ಮಗನಾಗಿ ಪರಶಿವನು ತನ್ನ ಅವತಾರವಾಗಿ ಜನಿಸಿ ಶ್ರೀರಾಮಾಯಣದಲ್ಲಿ ಶ್ರೀರಾಮನಿಗೆ ಸಹಾಯ ಮಾಡಲು, ಲಂಕಾಪತಿಯನ್ನು ವಧೆ ಮಾಡಲು ಸಹಾಯ ಮಾಡುತ್ತಾನೆ. ಮುಂದಿನ ಅವತಾರ ಶ್ರೀಕೃಷ್ಣ ದರ್ಶನ ಅವತಾರ. ಭಗವಾನ್ ಶಿವನ ಈ ಅವತಾರವು ಯಾಗದ ಮಹತ್ವವನ್ನು ಮತ್ತು ನಿರ್ಲಿಪ್ತವಾಗಿ ಉಳಿಯುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಮನುಷ್ಯನ ಜೀವನದಲ್ಲಿ ಧರ್ಮಾಚರಣೆಗಳ ಅನುಷ್ಠಾನ, ತನ್ಮೂಲಕ ಮೋಕ್ಷ ಪ್ರಾಪ್ತಿ ದಾರಿ ಮಹತ್ವವನ್ನು ಸುಗಮವಾಗಿಸುವ ತತ್ವಗಳನ್ನು ಜಗತ್ತಿಗೆ ಅರಿಯಲು ಶಿವನು ಈ ಅವತಾರವನ್ನು ಎತ್ತಿದನು ಎಂದು ಶಿವಪುರಾಣದಲ್ಲಿ ಉಲ್ಲೇಖವಿದೆ. ಮುಂದಿನ ಹಾಗೂ 13ನೇ ಅವತಾರ ಭಿಕ್ಷುವರ್ಯ ಅವತಾರ. ಹೆಸರೇ ಸೂಚಿಸುವಂತೆ ಸತ್ಯರಥ ಎಂಬ ರಾಜನ ಮಗನನ್ನು ಉಳಿಸಲು ಶಿವನು ಭಿಕ್ಷುಕನಾಗಿ ಕಾಣಿಸಿಕೊಂಡನು. ಮಗುವು ತನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡಿದ್ದರಿಂದ ಶಿವನ ಆಶೀರ್ವಾದದಿಂದ ಬಡ ಮಹಿಳೆಯೊಬ್ಬರು ಅವನನ್ನು ಬೆಳೆಸುತ್ತಾರೆ. 14ನೇ ಅವತಾರ ಸುಂತಾಂತರ್ಕ ಅವತಾರ. ಭಗವಾನ್ ಶಿವನು ಸುಂತಾಂತರ್ಕ ಅವತಾರದಲ್ಲಿ ಹಿಮಾಲಯದ ರಾಜನ ಆಸ್ಥಾನದಲ್ಲಿ ಕಾಣಿಸಿಕೊಂಡು ಡಮರು ನೃತ್ಯ ಮಾಡಿ ಪ್ರಶಂಸೆಗೆ ಪಾತ್ರರಾಗಿ ಪಾರ್ವತಿಯನ್ನು ತನಗೆ ವರಿಸಿಕೊಡುವಂತೆ ಅವಳ ತಂದೆ ತಾಯಿಯಲ್ಲಿ ಅಪೇಕ್ಷಿಸುವ ಸಲುವಾಗಿ ಶಿವನು ಈ ಅವತಾರವನ್ನು ಎತ್ತಿದನು ಎಂದು ಶಿವಪುರಾಣದಲ್ಲಿ ಹೇಳಲಾಗಿದೆ. ಮುಂದಿನ ಹಾಗೂ 15ನೇ ಅವತಾರ ಕಿರಾತೇಶ್ವರ ಅವತಾರ. ಶಿವನ ಈ ಅವತಾರವು ಅರ್ಜುನನ ಶೌರ್ಯವನ್ನು ಪರೀಕ್ಷಿಸಲು ಮಹಾಭಾರತದ ಸಂದರ್ಭದಲ್ಲಿ ಕಾಣಿಸಿಕೊಂಡಿತು ಎಂದು ಹೇಳಲಾಗಿದೆ. ಪಾಂಡವರು ವನವಾಸದಲ್ಲಿದ್ದಾಗ ಅರ್ಜುನನು ಪಾಶುಪತಾಸ್ತ್ರಕ್ಕಾಗಿ ಧ್ಯಾನ ಮಾಡುತ್ತಿದ್ದನು. ಆಗ ಹಂದಿಯ ರೂಪದಲ್ಲಿ ಮೂಕಾಸುರನನ್ನು ಅರ್ಜುನನ ಮೇಲೆ ದಾಳಿ ಮಾಡಲು ಮುಂದಾಗಿತ್ತು. ಆ ವೇಳೆ ಬೇಟೆಗಾರನ ರೂಪ ತಾಳಿದ ಶಿವನು ಪ್ರತ್ಯಕ್ಷನಾದನು. ಹಂದಿಯ ಶಬ್ದದಿಂದ ಧ್ಯಾನ ಭಂಗಗೊಂಡ ಅರ್ಜುನನು ತನ್ನ ಬಾಣದಿಂದ ಅದನ್ನು ಒಡೆದುರುಳಿಸಿದನು. ಅದೇ ಸಮಯದಲ್ಲಿ ಕಿರಾತ ರೂಪದ ಶಿವನು ಅದನ್ನು ತನ್ನ ಬಾಣದಿಂದ ಬೀಳಿಸಿದ್ದು ಎಂದು ಹೇಳುತ್ತಾನೆ. ಇಬ್ಬರು ತಾನೇ ಮೊದಲು ಎಂದು ಒಡೆದುರುಳಿಸಿದ್ದರೆಂದು ವಾಗ್ವಾದಕ್ಕಿಳಿಯುತ್ತಾರೆ. ಕೋಪಗೊಂಡ ಶಿವನು ಅರ್ಜುನನೊಂದಿಗೆ ಯುದ್ಧ ಮಾಡುತ್ತಾನೆ. ಅರ್ಜುನನ ಧೈರ್ಯ ಸಾಹಸಕ್ಕೆ ಮೆಚ್ಚಿದ ಶಿವನು ಕೊನೆಗೆ ಅವನಿಗೆ ತನ್ನ ನಿಜರೂಪ ತೋರಿಸಿ ಪಾಶುಪತಾಸ್ತ್ರವನ್ನು ಇಟ್ಟು ಅನುಗ್ರಹಿಸುತ್ತಾನೆ. 16ನೇ ಹಾಗೂ ಸುರೇಶ್ವರ ಅವತಾರ. ವ್ಯಾಘ್ರನಾದ ಮುನಿಯ ಮಗ ಶಿವಭಕ್ತನಾದ ಉಪಮನ್ಯುವಿನ ಭಕ್ತಿ ಪರೀಕ್ಷಿಸಲು ಶಿವ ಮತ್ತು ಪಾರ್ವತಿ ಇಂದ್ರ ಮತ್ತು ಇಂದ್ರಾಣಿಯ ರೂಪದಲ್ಲಿ ಬಂದು ಉಪಮನ್ಯುವಿನಲ್ಲಿ ಶಿವಭಕ್ತಿಯನ್ನು ತ್ಯಜಿಸಬೇಕೆಂದು, ಇಲ್ಲ ಪಕ್ಷ ಘೋರ ಶಾಪಕ್ಕೊಳಗಾಗಬೇಕು ಎಂದು ಹೇಳುತ್ತಾರೆ. ಇದಕ್ಕೆ ಹೆದರದೆ ಶಿವಭಕ್ತಿಯನ್ನು ತ್ಯಜಿಸಲಾರೆನೆಂದು ಉಪಮನ್ಯು ಹೇಳಿದಾಗ ಅವನ ಭಕ್ತಿಗೆ ಮೆಚ್ಚಿದ ಶಿವನು ಇನ್ನು ಮುಂದೆ ಸದಾಕಾಲ ತಾನು ಉಪಮನ್ಯುವಿನ ಆಶ್ರಮದ ಪರಿಸರದಲ್ಲಿಯೇ ಪಾರ್ವತಿಯೊಂದಿಗೆ ಇರುವೆನೆಂದು ಭರವಸೆ ನೀಡುತ್ತಾನೆ. ಅದರಂತೆ ನಡೆದುಕೊಳ್ಳುತ್ತಾನೆ. ಇಂದ್ರನ ವೇಷದಲ್ಲಿ ಬಂದ ಕಾರಣ ಶಿವನಿಗೆ ಸುರೇಶ್ವರ ಎಂಬ ಹೆಸರು ಕೂಡ ಬರುತ್ತದೆ. ಮುಂದಿನ ಹಾಗೂ 17ನೇ ಅವತಾರ ಬ್ರಹ್ಮಚಾರಿ ಅವತಾರ. ಸತಿಯು ಪಾರ್ವತಿಯಾಗಿ ಜನ್ಮ ತಾಳಿದಾಗ ಮತ್ತು ಶಿವನನ್ನು ಮೆಚ್ಚಿಸಲು ತೀವ್ರವಾದ ತಪಸ್ಸು ಮಾಡಿದಾಗ ಶಿವನು ಪಾರ್ವತಿಯ ಮುಂದೆ ಬ್ರಹ್ಮಚಾರಿಯಾಗಿ ಕಾಣಿಸಿಕೊಳ್ಳುತ್ತಾನೆ. ಪಾರ್ವತಿಯ ಭಕ್ತಿಯನ್ನು ಪರೀಕ್ಷಿಸಲು ಅವನು ಶಿವನನ್ನು ನಿಂದಿಸಿದನು ಮತ್ತು ಶಿವನನ್ನು ಎಲ್ಲರಿಗಿಂತ ಹೆಚ್ಚಾಗಿ ಪ್ರೀತಿಸಿದ ಪಾರ್ವತಿಯು ಬ್ರಹ್ಮಚಾರಿಗೆ ತಕ್ಕ ಉತ್ತರವನ್ನು ನೀಡುತ್ತಾಳೆ. ಅಂತಿಮವಾಗಿ ಶಿವನು ತನ್ನನ್ನು ಬಹಿರಂಗಪಡಿಸಿಕೊಳ್ಳುತ್ತಾನೆ ಮತ್ತು ಪಾರ್ವತಿಯನ್ನು ಆಶೀರ್ವದಿಸುತ್ತಾನೆ. 18ನೇ ಅವತಾರವೇ ಯಕ್ಷೇಶ್ವರ ಅವತಾರ. ಭಗವಾನ್ ಶಿವನ ಯಕ್ಷೇಶ್ವರ ಅವತಾರವು ದೈವಿಕ ಅಮೃತವನ್ನು ಸೇವಿಸಿದ ನಂತರ ದೇವತೆಗಳ ಹೆಮ್ಮೆ, ಆತ್ಮತೃಪ್ತಿಯನ್ನು ಹತ್ತಿಕ್ಕಲು ಕಾಣಿಸಿಕೊಂಡ ಅವತಾರ. ಸಮುದ್ರ ಮಂಥನದ ತರುವಾಯ ಅಸುರರೆಲ್ಲ ಸೇರಿ ಸೋಲಿಸಿದ ಅಹಂಕಾರದಿಂದ ದೇವತೆಗಳು ಬೀಗುತ್ತಿದ್ದರು. ಆಗ ದೇವತೆಗಳ ಅಹಂಕಾರ ಮುರಿಯಲು ಶಿವನು ಈ ಅವತಾರವನ್ನೆತ್ತಿ ದೇವತೆಗಳಿಗೆ ಹುಲ್ಲನ್ನು ಕೊಟ್ಟು ಅದನ್ನು ಕತ್ತರಿಸಲು ಹೇಳಿದನು. ಬಹಳ ಪ್ರಯತ್ನಗಳ ಬಳಿಕ ಹುಲ್ಲನ್ನು ಕತ್ತರಿಸಲಾಗದೆ ಕೊನೆಗೆ ದೇವತೆಗಳೇ ತಮ್ಮ ತಪ್ಪಿನ ಅರಿವಾಗಿ ಅಹಂಕಾರವನ್ನು ತ್ಯಜಿಸುತ್ತಾರೆ.
ಶಿವನ 19ನೇ ಹಾಗೂ ಕೊನೆಯ ಅವತಾರವಾದ ಅವಧೂತ ಅವತಾರ. ಇಂದ್ರದೇವನ ಅಹಂಕಾರವನ್ನು ಮುರಿಯಲು ಶಿವನು ಅವಧೂತ ಅವತಾರವನ್ನು ಎತ್ತುತ್ತಾನೆ ಎಂದು ಹೇಳಲಾಗಿದೆ. ಅವಧೂತ ಅವತಾರದ ಮೂಲಕ ಭೂಲೋಕದಲ್ಲಿ ಜನತೆಗೆ ಒಳಿತನ್ನು ಮಾಡಲು ಬರುತ್ತಾನೆ ಎಂಬ ಹೇಳಿಕೆಯು ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೀಗೆ ಶಿವನ 19 ಅವತಾರಗಳ ಬಗ್ಗೆ ತಿಳಿದಂತಾಯಿತು. ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ರೀತಿಯ ಇನ್ನೂ ಉಪಯುಕ್ತವಾದ ಒಳ್ಳೆ ಒಳ್ಳೆ ವಿಡಿಯೋಗಳು ನನ್ನ ಚಾನಲ್ಲಿ ನಾನು ತರುತ್ತಿದ್ದೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.